ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಅಕ್ರಮ ನಿವಾಸಿಗಳ ಸುರಕ್ಷಿತ ಪ್ರದೇಶ ಆಗಿದೆಯಾ ಬೆಂಗಳೂರು ಅನ್ನುವಂಥ ಪ್ರಶ್ನೆ ಎದ್ದಿದೆ. ಸುರಕ್ಷಿತ ಪ್ರದೇಶ ಅಂತ ಬಂದಂತವರಿಗೆ ಖಾಕಿ ಶಾಕ್ ಕೊಟ್ಟಿದೆ. ಅಕ್ರಮ ನಿವಾಸಿಗಳನ್ನ ಪತ್ತೆ ಹಚ್ಚಿ ಗಡಿಪಾರು ಮಾಡಿದ್ದಾರೆ ಪೊಲೀಸರು. ಸಾಕಷ್ಟು ಜನ ಅಕ್ರಮವಾಗಿ ಇಲ್ಲಿ ನೆಲೆಸಿದ್ರು, ನಿವಾಸಿಗಳಾಗಿದ್ರು. ಅವರನ್ನು ಪತ್ತೆ ಹಚ್ಚಿ ಗಡಿಪಾರು ಮಾಡ್ಲಾಗ್ತಾ ಇದೆ. ವೀಸಾ ಅವಧಿ ಮುಗಿದರೂ ಕೂಡ ಬೆಂಗಳೂರಲ್ಲೇ ಉಳ್ಕೊಂಡ್ಬಿಟ್ಟಿದ್ರು. ಚೆನ್ನಾಗಿದೆಯಲ್ಲ ವೆದರು, ಕೆಲಸ ಸಿಗುತ್ತೆ, ಆರಾಮಾಗಿರ್ಬೋದು ಅಂತ 600 ವಿದೇಶಿಗರನ್ನ ಪತ್ತೆ ಹಚ್ಚಿ ಗಡಿಪಾರನ್ನ ಮಾಡಿದ್ದಾರೆ ಖಾಕಿ ಪಡೆಯವರು. ಹೆಣ್ಣೂರು ಬಾಣಸವಾಡಿಯಲ್ಲಿ ಹೆಚ್ಚಿತ್ತು ವಿದೇಶಿಗರ ಸಂಖ್ಯೆ. ಅದರಲ್ಲೂ ಸ್ಪೆಷಲಿ ನೈಜೀರಿಯಾ ಪ್ರಜೆಗಳನ್ನ ಕಂಟ್ರೋಲ್ ಮಾಡುವಂಥದ್ದೇ ಸವಾಲಾಗ್ಬಿಟ್ಟಿತ್ತು. ಯಾಕೆಂದ್ರೆ ಬರೀ ಪುಂಡಾಟ, ಜಗಳ, ಕಿತ್ತಾಟ, ಇದ್ರಲ್ಲೇ ಯಾವಾಗ್ಲೂ ಕೂಡ ನೈಜೀರಿಯನ್ ಪ್ರಜೆಗಳು ಇಲ್ಲಿ ಫೇಮಸ್ ಆಗ್ತಾ ಇದ್ರು. ಪಾಕ್ ಯುವತಿ ಗಡಿಪಾರು ಬೆನ್ನಲ್ಲೇ ಪೊಲೀಸರು ಫುಲ್ ಅಲರ್ಟ್ ಆಗಿದ್ದಾರೆ. ಪಾಕ್ ಯುವತಿ ಪತ್ತೆಯಾದ ಬಳಿಕ ಅಲರ್ಟ್ ಆಗಿರುವಂತದ್ದು ಪೊಲೀಸರು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮುನಿರಾಜು, ಸ್ಪೆಷಲಿ ಇಲ್ಲಿ ಗಮನಿಸ್ತಾ ಇದ್ವಿ, ಈ ಹಿಂದೆನೂ ಕೂಡ ಗಾಂಜಾ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಡ್ರಗ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂದಾಗ ನಾವು ಪತ್ತೆ ಹಚ್ಚಿ ಗಡಿಪಾರು ಮಾಡ್ತೀವಿ, ಇಲ್ಲಿ ಪ್ರಮುಖವಾಗಿ ವಿದೇಶಿ ಪೆಡ್ಲರ್ಗಳು ಜಾಸ್ತಿ ಇದ್ದಾರೆ, ಸೊ ಹೀಗಾಗಿನೇ ಹೆಚ್ಚಿನ ಸಂಖ್ಯೆಯಲ್ಲಿ ಡ್ರಗ್ಸ್ ಸಪ್ಲೈ ಆಗ್ತಾ ಇದೆ ಅನ್ನುವಂಥ ಆರೋಪ ಇತ್ತು. ಆ ಟೈಮ್ನಲ್ಲೂ ಕೂಡ ಗಡಿಪಾರು ಮಾಡ್ತೀವಿ ಅಂತ ಹೇಳಿದ್ರು, ಬಟ್ ಸೈಲೆಂಟ್ ಆಗ್ಬಿಟ್ಟಿದ್ರು. ಈಗ ಹೆಚ್ಚು ಕಮ್ಮಿ ಒಂದು 600 ಜನರನ್ನ ಗಡಿಪಾರು ಮಾಡ್ಲಾಗ್ತದೆ. ಗಡಿಪಾರು ಅಂದ್ರೆ ಎಲ್ಲಿಗೆ, ಯಾವ ದೇಶದವರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ರಲ್ಲಿದ್ರು, ಇನ್ನು ಎಷ್ಟು ಜನ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಪೊಲೀಸರಿಗೆ ಮಾಹಿತಿ ಇದೆ.
ಆ ಪೃಥ್ವಿ, ಏನು ಬೆಂಗಳೂರಿನಲ್ಲಿ ಒಂದು ಅಕ್ರಮವಾಗಿ ಒಂದು ವಿದೇಶಿ ಪ್ರಜೆಗಳ ಒಂದು ನೆಲೆಸುವಂತ ಒಂದು ಹಾಟ್ ಸ್ಪಾಟ್ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಅಷ್ಟು ಜನ ದೊಡ್ಡ ಮಟ್ಟಿಗೆ ಒಂದು ಬೆಂಗಳೂರಿನಲ್ಲಿ ಸಾಕಷ್ಟು ಜನ ವಿದೇಶಿ ಪ್ರಜೆಗಳು ತಮ್ಮ ವೀಸಾ ಅವಧಿ ಮುಗಿದ್ರು ಸಹ ಒಂದು ಇಲ್ಲಿ ಒಂದು ನೆಲೆಗೊಳ್ತಾರೆ. ಅದರಲ್ಲೂ ಇತ್ತೀಚೆಗೆ ಏನು ಪಾಕಿಸ್ತಾನದ ಯುವತಿ ಅಕ್ರಮವಾಗಿ ಸುಮಾರು ಒಂದು 6 ತಿಂಗಳ ಕಾಲ ಬೆಂಗಳೂರಿನಲ್ಲೇ ವಾಸ ಮಾಡಿರ್ತಾರೆ. ಇಂಥ ಸಂದರ್ಭದಲ್ಲಿ ಆಕೆಯನ್ನ ಪತ್ತೆ ಮಾಡಿ ಒಂದು ವಿದೇಶ ಆಕೆ ಒಂದು ಮಾತೃ ದೇಶಕ್ಕೆ ಒಂದು ಆಕೆಯನ್ನು ಗಡಿಪಾರು ಮಾಡ್ತಾರೆ. ನಂತರ ಬೆಂಗಳೂರಿನಲ್ಲಿರುವಂತಹ ಇಂಥ ಒಂದು ಪ್ರಜೆಗಳನ್ನ ಪತ್ತೆ ಹಚ್ಚುವ ಸಲುವಾಗಿ ಪೊಲೀಸರು ಒಂದು ವಿಶೇಷ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಅಂದ್ರೆ ಎಷ್ಟು ಜನ ಇನ್ನು ಬೆಂಗಳೂರಿನಲ್ಲಿ ಅಕ್ರಮವಾಗಿ ನೆಲೆಸಿದ್ದಾರೆ ಅನ್ನೋದನ್ನ ಪತ್ತೆ ಹಚ್ಚಿದಾಗ ಸುಮಾರು ಒಂದು 600ಕ್ಕೂ ಹೆಚ್ಚು ಜನ ಈ ರೀತಿಯಾಗಿ ಬೆಂಗಳೂರಿನಲ್ಲಿ ಅಕ್ರಮವಾಗಿ ನೆಲೆಸಿದ್ದಾರೆ ಅನ್ನೋ ಒಂದು ಮಾಹಿತಿ ಪೊಲೀಸರಿಗೆ ಸಿಕ್ಕಿರುವಂತದ್ದು. ಅದರಲ್ಲಿ ಈಗಾಗಲೇ ಸುಮಾರು 34 ಜನರನ್ನ ಒಂದು ಅವರನ್ನ ಪತ್ತೆ ಹಚ್ಚಿ ಅವರ ಮಾತೃ ದೇಶಗಳಿಗೆ ಒಂದು ವಾಪಸ್ ಕಳಿಸುವಂತ ಕೆಲಸವನ್ನು ಸಹ ಪೊಲೀಸರು ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೂ ಕೆಲವರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡು ನೆಲಮಂಗಲ ಬಳಿ ಇರುವಂತಹ ಒಂದು ಡಿಟೆಕ್ಷನ್ ಸೆಂಟರ್ ಏನಿದೆ ಅಲ್ಲಿ ಅವರನ್ನ ತಾತ್ಕಾಲಿಕವಾಗಿ ಅವರಿಗೆ ಒಂದು ವಸತಿಯನ್ನ ಕಲ್ಪಿಸಿ ಅಲ್ಲಿರುವಂತದ್ದು. ನಂತರ ಅವರೊಂದು ಕಾನೂನು ಪ್ರಕ್ರಿಯೆ ಏನಿದೆ ಆ ಒಂದು ಪ್ರಕ್ರಿಯೆಗಳನ್ನ ಮುಗಿಸಿ ನಂತರ ಅವರ ಒಂದು ರಾಜತಾಂತ್ರಿಕ ಒಂದು ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿ ಅವರನ್ನು ಸಹ ಒಂದು ವಾಪಸ್ ಕಳಿಸುವಂತ ಕೆಲಸವನ್ನ ಮಾಡ್ತಾರೆ. ಇದೇ ರೀತಿ ಬೆಂಗಳೂರಿನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಈ ರೀತಿಯಾಗಿ ಒಂದು ಅಕ್ರಮವಾಗಿ ಒಂದು ವಿದೇಶಿ ಪ್ರಜೆಗಳು ಇರೋದ್ರ ಬಗ್ಗೆ ಪೊಲೀಸರಿಗೆ ಪದೇ ಪದೇ ಮಾಹಿತಿ ಸಿಗುತ್ತೆ. ಪ್ರತಿ ವರ್ಷವೂ ಸಹ ಇಂಥ ಒಂದು ಏನು ಅಕ್ರಮ ನಿವಾಸಿಗಳ ಬಗ್ಗೆ ಒಂದು ಮಾಹಿತಿಗಳನ್ನು ಕಲೆಕ್ಟ್ ಮಾಡಿ ಅವರನ್ನ ಡಿಪೋರ್ಟ್ ಮಾಡೋ ಬಗ್ಗೆ ಸಾಕಷ್ಟು ಚರ್ಚೆ ಮಾಡ್ತಾರೆ ಮತ್ತೆ ತನಿಖೆ ಕೈಗೊಳ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಏನು ವರ್ಷಗಳು ಕಳೀತಾ ಇದ್ದಂತೆ ಅದ್ರ ಸಂಖ್ಯೆ ತುಂಬಾ ಕಡಿಮೆ ಆಗುತ್ತೆ. ಆದ್ರೆ ಕೆಲವರು ಇದರಲ್ಲಿ ಬೇರೆ ಬೇರೆ ಕೇಸುಗಳಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಅವರು ಪೊಲೀಸ್ ಠಾಣೆ ಮತ್ತೆ ಜೈಲು ಅಂತ ಓಡಾಡ್ತಿರ್ತಾರೆ. ಅಂತ ವಿದೇಶಿ ಪ್ರಜೆಗಳನ್ನ ಪತ್ತೆ ಮಾಡಿ ಅವ್ರಿಗೆ ಬೇಗ ಅವರೊಂದು ಕಾನೂನು ಹೋರಾಟ ಏನಿದೆ ಅದನ್ನ ಮುಗಿಸಿ ಅವರನ್ನ ಅವರ ಒಂದು ಮಾತೃ ದೇಶಕ್ಕೆ ಕಳಿಸುವಂತ ಕೆಲಸವನ್ನು ಸಹ ಪೊಲೀಸರು ಮಾಡ್ತಾರೆ. ಆದ್ರೆ ಇದು ತುಂಬಾ ಕಡಿಮೆ ಸಂಖ್ಯೆಯಲ್ಲಿ ಆಗ್ತಾ ಇದೆ ಅಂತ ಹೇಳ್ಬೋದು Prithvi.
Okay, thank you Muniraju ನಿಮ್ಮೆಲ್ಲ ಮಾಹಿತಿಗಾಗಿ. ಬಿಬಿಎಂಪಿಯಲ್ಲಿ ಪ್ರತಿಯೊಂದು ಕೆಲಸವೂ ಸ್ಲೋ. ಕೆಲಸದ ವಿಚಾರದಲ್ಲಿ ಆಮೆಯಂತೆ ಇರುವಂತ ಪಾಲಿಕೆ. ಮೊದಲೇ ಭ್ರಷ್ಟಾಚಾರದಲ್ಲಿ ಮುಳುಗೋಗಿರುವಂತಹ ಬಿಬಿಎಂಪಿ ಕೆಲಸನೂ ಕೂಡ ಅಷ್ಟೇ ಸ್ಲೋ. ಹಾಗೆ ಕಳಪೆ ಕಾಮಗಾರಿಗೆ ತುಂಬಾ ಫೇಮಸ್ ಬಿಬಿಎಂಪಿ, ನಿಮಗೂ ಕೂಡ ಗೊತ್ತಿದೆ. ಆಮೆಗತಿಯ ಕೆಲಸದ ಅಸಲಿ ಕಾರಣ ಗೊತ್ತಾಗ್ತಾ ಇದೆ. karnataka ಆಡಳಿತ ಸುಧಾರಣಾ ಆಯೋಗದಿಂದ ಯಾವ ಕಾರಣಕ್ಕೋಸ್ಕರ ಸ್ಲೋ ಅನ್ನುವಂಥದ್ರ ಬಗ್ಗೆ ಒಂದು ಮಾಹಿತಿಯನ್ನ ಕಲೆಕ್ಟ್ ಮಾಡಿದ್ರು ಅವರು. ಸಿಬ್ಬಂದಿ ಕೊರತೆನೆ ಬಿಬಿಎಂಪಿ ನಿಧಾನಗತಿಗೆ ಕಾರಣವಂತೆ. ಮುಂಬೈ, ಹೈದರಾಬಾದ್ ಪಾಲಿಕೆಗಳಿಗೆ ಹೋಲಿಸಿದ್ರೆ ಕಡಿಮೆ ಸಿಬ್ಬಂದಿ ಇದ್ದಾರೆ. 198 ವಾರ್ಡ್ಗಳಿದ್ವು ಮುಂಚೆ, ಈಗ 198 ವಾರ್ಡ್ಗಳನ್ನ 243 ವಾರ್ಡ್ಗೆ ಹೆಚ್ಚಳ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಉದ್ಯಮಗಳು ಹೆಚ್ಚಾಗ್ತಾ ಇದೆ, ಜನಸಂಖ್ಯೆ 1.3 ಕೋಟಿ ಇರುವಂತದ್ದು, ಅದಕ್ಕೆ ತಕ್ಕಂತೆ ಸಿಬ್ಬಂದಿ ಇಲ್ಲ ಅನ್ನುವಂಥ ಕಾರಣ ಸಿಗ್ತಾ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆಶಿಕ್ ಮುಲ್ಕಿ, 243 ವಾರ್ಡ್ಗಳಾಗಿರುವಂಥದ್ದು, ಜನಸಂಖ್ಯೆಗೆ ತಕ್ಕಂತೆ ಹೆಚ್ಚಿನ ಸಿಬ್ಬಂದಿನೂ ಕೂಡ ಬೇಕಾಗತ್ತೆ. ಎಷ್ಟು ಸಿಬ್ಬಂದಿಯ ಕೊರತೆ ಇದೆ, ಏನಂತ ಮಾಹಿತಿಯನ್ನ ನೀಡಲಾಗಿದೆ karnataka ಆಡಳಿತ ಸುಧಾರಣಾ ಆಯೋಗದಿಂದ?
ಪೃಥ್ವಿ, ಈಗ ರಾಜ್ಯ ಆಡಳಿತ ಸುಧಾರಣಾ ಆಯೋಗ ಹೊರಬಿಟ್ಟಿರುವಂತಹ ವರದಿ ಏನಿದೆ ಇದು ಬಹಳ ಅಚ್ಚರಿಯ ಸಂಗತಿ ಏನಲ್ಲ. ಬಿಬಿಎಂಪಿ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಒಂದು ತಿಂಗಳ ಅವಧಿಯಲ್ಲಿ ಮುಗಿಯುವಂತ ಕೆಲಸಕ್ಕೆ ಅವರು ಒಂದು ವರ್ಷ ತೆಗೆದುಕೊಳ್ಳುವಂತ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ. ಈಗ ಈ ಒಂದು ಆಯೋಗ ಕೊಟ್ಟಿರುವಂತ ವರದಿಯಲ್ಲಿ ಈಗ ಆಗೋದಕ್ಕೆ ಏನ್ ಕಾರಣ ಅನ್ನೋದಕ್ಕೆ ಒಂದಿಷ್ಟು ಕಾರಣಗಳನ್ನ ಬಿಚ್ಚಿಡ್ತಾ ಹೋಗಿರುವಂತದ್ದು. ಪ್ರಮುಖವಾಗಿ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಆಗುವಂತ ಕಾಮಗಾರಿಗಳನ್ನ, ಕೆಲಸ ಕಾರ್ಯಗಳನ್ನ ಮೇಲುಸ್ತುವಾರಿ ಮಾಡೋದಕ್ಕೆ ಸಿಬ್ಬಂದಿಗಳ ಮತ್ತೆ ಅಧಿಕಾರಿಗಳ ಕೊರತೆ ಇದೆ ಅನ್ನುವಂಥದ್ದು ಈ ಒಂದು ವರದಿಯ ಒಟ್ಟು ಸಾರಾಂಶ. ಬಿಬಿಎಂಪಿ 2011ರ ಜನಗಣತಿ ಪ್ರಕಾರ 85 ಲಕ್ಷ ಜನಸಂಖ್ಯೆ ಬೆಂಗಳೂರಿನಲ್ಲಿದೆ. ಈ ಒಂದು ಬಿಬಿಎಂಪಿ ಕಾರ್ಪೊರೇಷನ್ ಅನ್ನ ಮೇಲುಸ್ತುವಾರಿ ನೋಡ್ಕೊಳ್ತಾ ಇರುವಂತದ್ದು ಸುಮಾರು 26,000ಕ್ಕೆ ಆಸುಪಾಸಿನ ಸಿಬ್ಬಂದಿಗಳು ಮಾತ್ರ. 85 ಲಕ್ಷ ಜನಸಂಖ್ಯೆ ಇರುವಂತಹ ಇಂತಹ ಒಂದು ಮಹಾನಗರಕ್ಕೆ ಕೇವಲ 26,000ದಷ್ಟು ಸಿಬ್ಬಂದಿಗಳು ಸಾಕ ಅನ್ನುವಂಥದ್ದು ನಮ್ಮ ಮುಂದಿರುವಂತಹ ಪ್ರಶ್ನೆ. ಇದೇ ರೀತಿ ಬೇರೆ ದೇಶದ ಬೇರೆ ಮೆಟ್ರೋಪಾಲಿಟನ್ ಸಿಟಿ, ಅದು ಹೈದರಾಬಾದ್ ಆಗಿರ್ಬೋದು, ಮುಂಬೈ ಆಗಿರ್ಬೋದು, ಅಲ್ಲಿನ ಆ ಜನಸಂಖ್ಯೆ ಎಷ್ಟಿದೆ ಮತ್ತೆ ಅಲ್ಲಿನ ಸ್ಥಳೀಯ ಆಡಳಿತ ಸಂಸ್ಥೆಗಳು ಎಷ್ಟು ನೇಮಕಾತಿಗಳನ್ನ ಮಾಡ್ಕೊಂಡಿದೆ ಅಂತ ನೋಡಿದ್ರೆ ಮುಂಬೈ ಮತ್ತೆ ಹೈದರಾಬಾದ್ಗೆ ಹೋಲಿಸ್ಕೊಂಡ್ರೆ ಬೆಂಗಳೂರಿನಲ್ಲಿ ತೀರಾ ಕಡಿಮೆ ಸಿಬ್ಬಂದಿಗಳು ಇರುವಂತದ್ದು. ಅಂದ್ರೆ ಈಗ 198 ವಾರ್ಡ್ ಇದ್ದದನ್ನ ಡಿಲಿಮಿಟೇಷನ್ ಮಾಡೋ ಮುಖಾಂತರವಾಗಿ 242 ವಾರ್ಡ್ ಮಾಡಿದ್ರು ಕೂಡ ಕೇವಲ 3,300 ಹೊಸ ನೇಮಕಾತಿಗೆ ಆ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ BBMP ಕೊಟ್ಟಿರೋದು. ಈಗಿದ್ರೂ ಕೂಡ ಕೇವಲ 30,000 ಆಸುಪಾಸಿನಲ್ಲಿ ಮಾತ್ರ ಸಿಬ್ಬಂದಿಗಳು ಆ BBMPಲಿ ಕೆಲಸ ಮಾಡೋದಕ್ಕೆ ಸಾಧ್ಯ. ಆದ್ರೆ ಒಟ್ಟಾರೆ ಈ ಒಂದು 2011ರ ಜನಗಣತಿ ಪ್ರಕಾರನೇ ಹೇಳೋದಾದ್ರೆ ಆ 2011ರ ಜನಗಣತಿ ಅಲ್ಲದಿದ್ರೂ ಕೂಡ ಆಫ್ the record ಆಗಿ ಸುಮಾರು 1 ಕೋಟಿ 30 ಲಕ್ಷದಷ್ಟು ಜನಸಂಖ್ಯೆ ಬೆಂಗಳೂರಿನಲ್ಲಿದೆ. ಹೆಚ್ಚು ಕಮ್ಮಿ 1 ಲಕ್ಷದಷ್ಟು ಏನು ಸಿಬ್ಬಂದಿಗಳು BBMPಲಿ ಕೆಲಸ ಮಾಡೋದಕ್ಕೆ ಅನಿವಾರ್ಯತೆ ಇದೆ. ಈ ಎಲ್ಲ ಕಾರಣಗಳಿಂದಾಗಿ ಆ BBMP ಕೈಗೆತ್ಕೊಳ್ತಾ ಇರುವಂತದ್ದು ಎಲ್ಲ ಕಾಮಗಾರಿಗಳು ಬಹಳ ನಿಧಾನಗತಿಯಲ್ಲಿ ಸಾಗ್ತಾ ಇರುವಂತದ್ದು. ಈ ಸಂಬಂಧ ಈಗಾಗಲೇ BBMPಗೆ ಸಾಕಷ್ಟು ಒತ್ತಡ ಕೂಡ ಆಗ್ತಾ ಇದೆ. ಹೆಚ್ಚುವರಿಯಾಗಿ ಒಂದಿಷ್ಟು ಆ ಸಿಬ್ಬಂದಿಗಳನ್ನು ಇಲೆಕ್ಷನ್ ಟೈಮಲ್ಲಿ ಆರೋಗಳನ್ನು ಬಳಸ್ಕೊಳ್ಳುವಂಥದ್ದು, BLOಗಳನ್ನು ಬಳಸ್ಕೊಳ್ಳುವಂಥದ್ದು, ಮತ್ತೆ ಅಂಗನವಾಡಿ ಕಾರ್ಯಕರ್ತರನ್ನು ಕೂಡ ಇನ್ನೇನು ಇದು ಏನು ಚುನಾವಣಾ ಸಮಯ ಆಗಿರೋದ್ರಿಂದ ಇವರ ಮೊರೆ ಹೋಗುವಂತ ಒಂದು ಅನಿವಾರ್ಯತೆ BBMPಗೆ ಬರ್ತಾ ಇರುವಂತದ್ದು. ಇದಕ್ಕೆಲ್ಲದಕ್ಕೂ ಕೂಡ ಬೇರೆ ಬೇರೆ ರೀತಿಯಾಗಿರುವಂತಹ ಸಿಬ್ಬಂದಿಗಳನ್ನ ಹೆಚ್ಚುವರಿಯಾಗಿ ತೆಗೆದುಕೊಂಡು ಸಮರ್ಪಕವಾಗಿ ಕೆಲಸ ಮಾಡುವ ನಿಟ್ಟಿನಲ್ಲಿ BBMP ಕೆಲಸ ಮಾಡಬೇಕು. ಆದ್ರೆ ಇಲ್ಲಿ ಸರ್ಕಾರ ಕೂಡ ಇದಕ್ಕೆ BBMPಗೆ ಸಾಥ್ ಕೊಡಬೇಕಾಗುತ್ತೆ. Prithvi.
Okay, thank you Ashiq ನಿಮ್ಮೆಲ್ಲ ಮಾಹಿತಿಗಾಗಿ. ಹಾಸನ ಜೆಡಿಎಸ್ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊಂದಲ ಅಂತೂ ನಿರಂತರವಾಗಿ ಇನ್ನೂ ಕೂಡ ಮುಂದುವರಿತಾನೆ ಹೋಗ್ತಾ ಇದೆ. ಗೊಂದಲದ ಗೂಡಾಗ್ತಾ ಇದೆ ಹಾಸನ ಜೆಡಿಎಸ್ ಟಿಕೆಟ್ ವಿಚಾರ. ಟಿಕೆಟ್ ಘೋಷಣೆಗೂ ಮುನ್ನವೇ ಭರ್ಜರಿ ಪ್ರಚಾರವನ್ನ ಮಾಡಲಾಗ್ತದೆ. ರೇವಣ್ಣ ಕುಟುಂಬದಿಂದ ಹಾಸನದಲ್ಲಿ ಪ್ರಚಾರವನ್ನ ಮಾಡಲಾಗ್ತದೆ. ರೇವಣ್ಣ ಕುಟುಂಬದಿಂದ ಪ್ರಚಾರ ನೋಡೋದಾದ್ರೆ ರೇವಣ್ಣ ಅವರೇ ನಿಂತ್ಕೊಂಡ್ಬಿಡ್ತಾರ ಅನ್ನುವಂತ ಒಂದು ಪ್ರಶ್ನೆ. ನಿನ್ನೆ ಕುಮಾರಸ್ವಾಮಿ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಅಲ್ಲಿ ಜೆಡಿಎಸ್ ಟಿಕೆಟ್ ಯಾರಿಗೆ ಸಿಕ್ಕರು ಕೂಡ ಭವಾನಿ ರೇವಣ್ಣ ಅವರು ಪ್ರಚಾರ ಮಾಡ್ತಾರೆ ಅವ್ರ ಪರವಾಗಿ ಅಂತ. ಹಾಗಾದ್ರೆ ರೇವಣ್ಣ ಅವ್ರು ನಿಂತ್ಕೊಂಡ್ಬಿಡ್ತಾರ ಅನ್ನುವಂಥ ಪ್ರಶ್ನೆ ಈ ಕಾರಣಕ್ಕೆ ಉದ್ಭವ ಆಗ್ತಿರೋದು. ನಿನ್ನೆಯಿಂದಲೇ ಗ್ರಾಮೀಣ ಭಾಗದಲ್ಲಿ ಪ್ರಚಾರವನ್ನ ಶುರು ಮಾಡಲಾಗಿದೆ. ಕುಟುಂಬ ಸಮೇತ ಪ್ರಚಾರವನ್ನ ಶುರು ಮಾಡಿರುವಂತದ್ದು ಮಾಜಿ ಸಚಿವ ರೇವಣ್ಣ. ಹಾಸನ ಟಿಕೆಟ್ ಪಡಲಿಕ್ಕೆ ರೇವಣ್ಣ ಕುಟುಂಬ ಪಣ ತೊಟ್ಟಿದೆ. ಒಂದ್ ರೀತಿಯಾಗಿ ಚಾಲೆಂಜ್ ರೀತಿಯಲ್ಲಿ ಸ್ವೀಕಾರವನ್ನ ಮಾಡಿರುವಂತದ್ದು ಪ್ರೀತಮ್ ಗೌಡ್ರ ಪಂತಾಹ್ವಾನವನ್ನ. ದೇವೇಗೌಡರ ಕುಟುಂಬಕ್ಕೆ, ಸ್ಪೆಷಲಿ ರೇವಣ್ಣ ಕುಟುಂಬಕ್ಕೆ ಬಹಿರಂಗ ಸವಾಲು, ಪಂತಾಹ್ವಾನವನ್ನ ಕೊಟ್ಟಿದ್ರು ಪ್ರೀತಮ್ ಗೌಡ್ರು.
ಕ್ಯಾಂಡಿಡೇಟ್ ಆಗಿ ಇವತ್ತು ಅನೌನ್ಸ್ ಮಾಡ್ತೀರಾ ಅಂತ.
ನೋಡಿ, ನಾನು ಹೇಳೋದು ಒಂದು ನಿಮಿಷ ಹೇಳ್ತೀನಿ ರೀ. ಇಡೀ ರಾಜ್ಯದಲ್ಲಿ ಕುಮಾರಣ್ಣ, ಇಬ್ರಾಹಿಂ ಸಾಹೇಬರು, ದೇವೇಗೌಡರು ಅವರು ಅಧಿಕಾರ, ನಮ್ಮ ಪಕ್ಷ. ನೀವೇನು ಗಾಬರಿ ಆಗಬೇಕಾಗಿಲ್ಲ. ನಾವು ಪಕ್ಷ ಇಲ್ಲಿ ಜಿಲ್ಲೆ ಒಳಗೆ ಸದೃಢವಾಗಿದೆ. 7 ವಿಧಾನಸಭಾ ಕ್ಷೇತ್ರನ ಗೆಲ್ಲೋದಕ್ಕೆ ನಾವು ಈ ಜಿಲ್ಲೆ ದೇವೇಗೌಡರು ಏನು ಕೊಡುಗೆ ಇದೆ, ಕುಮಾರಣ್ಣದ ಏನು ಕೊಡುಗೆ ಇದೆ, ಅದನ್ನು ಚುನಾವಣೆ ಬರಲಿ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣಮೂರ್ತಿ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣಮೂರ್ತಿ, ಹಾಸನ ಜಿಲ್ಲೆ ಈ ಹಿಂದಿನಂತೆ ಇಲ್ಲ. ಈ ಬಾರಿ ಜೆಡಿಎಸ್ಗೆ ಅಷ್ಟು ಸುಲಭವಾಗಿಲ್ಲ. ಹಾಸನ ವಿಧಾನಸಭೆ ಆಗಿರ್ಬೋದು, ಅರಸೀಕೆರೆ ಆಗಿರ್ಬೋದು, ಅರಕಲಗೂಡು ಆಗಿರ್ಬೋದು, ಸಾಕಷ್ಟು ಕ್ಷೇತ್ರಗಳಲ್ಲಿ ಸಾಕಷ್ಟು ಗೊಂದಲ ಇದೆ. ನಾ ಹಾಸನ ವಿಧಾನಸಭೆಗೆ ಬರೋದಾದ್ರೆ ರೇವಣ್ಣ ಅವರ ಇಡೀ ಕುಟುಂಬನೇ ಪ್ರಚಾರಕ್ಕೆ ಇಳಿದಿರುವಂತದ್ದನ್ನ ಗಮನಿಸ್ತಾ ಇದ್ರೆ ರೇವಣ್ಣನೇ ಏನಾದ್ರೂ ಸ್ಪರ್ಧೆ ಮಾಡುವಂತ ಚಾನ್ಸಸ್ಸೇ ಹೆಚ್ಚಾಗ್ತಾ ಹೋಗ್ತಾ ಇದೆಯಾ ಅಂತ ಅಲ್ಲಿ?
ಹೌದು, ಖಂಡಿತ ಪೃಥ್ವಿ. ನಿನ್ನೆ ಕೂಡ ನಾವು ನೋಡಿದ್ವಿ, ರೇವಣ್ಣ ಮತ್ತು ಅವರ ಕುಟುಂಬ ಹಾಸನದ ಗ್ರಾಮೀಣ ಭಾಗದಲ್ಲಿ ಪ್ರಚಾರವನ್ನ ಶುರು ಮಾಡಿದ್ದಾರೆ. ಇವತ್ತು ಕೂಡ ವಿವಿಧ ಪಂಚಾಯತಿಗಳಲ್ಲಿ ಸುಮಾರು 12 ಪಂಚಾಯತಿಗಳಲ್ಲಿ ಈಗಾಗ್ಲೇ ಪ್ರಚಾರಕ್ಕೆ ಧುಮುಕಿರ್ತಕ್ಕಂಥ ನಾವೀಗ ನೋಡ್ಬೋದು. ಹಾಸನ ಶಾಸಕ ಪ್ರೀತಮ್ ಗೌಡ ಏನಿದ್ದಾರೆ, ಇವರ ಏನು ಸವಾಲನ್ನ ಹಾಕಿದ್ರು, ನಾನು 50,000 ಮತಗಳಿಂದ ಕಡಿಮೆ ಗೆದ್ರೆ ಮತ್ತೆ ರಾಜೀನಾಮೆಯನ್ನ ಕೊಟ್ಟು ಚುನಾವಣಾ ಪ್ರಚಾರಕ್ಕೆ ಚುನಾವಣೆಗೆ ಹೋಗ್ತೀನಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಇದನ್ನ ಸ್ವೀಕರಿಸುವ ನಿಟ್ಟಿನಲ್ಲಿ ರೇವಣ್ಣ ಕುಟುಂಬ ಈಗ ಹೆಜ್ಜೆಯನ್ನ ಇಟ್ಟಿರ್ತಕ್ಕಂಥದ್ದು. ಒಂದು ಕಡೆ ಕುಮಾರಸ್ವಾಮಿ ಅವರು ಆ ಸ್ವರೂಪ್ ಪ್ರಕಾಶ್ ಪರವಾಗಿ ಬಲವನ್ನ ವ್ಯಕ್ತಪಡಿಸಿದ್ರೆ, ಇದನ್ನ ಧಿಕ್ಕರಿಸಿರ್ತಕ್ಕಂತಹ ರೇವಣ್ಣ ಕುಟುಂಬ ನಾವು ಹಾಸನದಿಂದ ಸ್ಪರ್ಧೆ ಮಾಡೇ ಮಾಡ್ತೀವಿ ಎಂಬಂತಹ ಪಟ್ಟನ್ನ ಈಗ ಹಿಡಿದಿರ್ತಕ್ಕಂಥದ್ದು. ಒಂದು ನಾವು ಅವರ ಪ್ಲಾನ್ ಅನ್ನ ನಾವು ಗಮನಿಸಬೇಕಾಗುತ್ತೆ. ಒಂದು ಏನಂತ ಹೇಳಿದ್ರೆ, ಹಾಸನದಿಂದ ರೇವಣ್ಣನವರು ಸ್ಪರ್ಧೆ ಮಾಡಿದ್ರೆ ಹೊಳೆನರಸೀಪುರದಿಂದ ಭವಾನಿಯವರು ಸ್ಪರ್ಧೆ ಮಾಡ್ತಾರೆ. ಆದ್ರೆ ಇಲ್ಲ ಅಂತ ಅಂತಾದ್ರೆ ಹಾಸನದಿಂದನೇ ಭವಾನಿ ಸ್ಪರ್ಧೆ ಮಾಡಿದ್ರೆ ಹೊಳೆನರಸೀಪುರದಿಂದ ರೇವಣ್ಣವರು ಸ್ಪರ್ಧೆ ಮಾಡ್ಬೇಕು ಅಂದ್ರೆ ಇಂಗಿತ.
ಒಂದು ಈಗ ಕೃಷ್ಣಮೂರ್ತಿ, ನಾವು ಜನಮನ ಮತ ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಸಾಕಷ್ಟು ಅಭಿಪ್ರಾಯಗಳನ್ನ ಕೇಳ್ತಾ ಇದ್ವಿ. ಇಲ್ಲಿ ಏನಾದ್ರೂ ದಾಸಗೌಡರಿಗೆ, ಅಂದ್ರೆ ಅಲ್ಲಿ ದಾಸಗೌಡರು ಮುಳ್ಳು ಒಕ್ಕಲಿಗರು ಅಂತ ಇರುವಂತಹ ಸಂದರ್ಭದಲ್ಲಿ ಒಂದೇ ಒಂದು ಟಿಕೆಟ್ ಸಿಗ್ತಾ ಇರುವಂತದ್ದು ದಾಸಗೌಡರಿಗೆ ಇಡೀ ರಾಜ್ಯದಲ್ಲಿ, ಅದು ಸ್ವರೂಪಿ ಕೊಟ್ಟಂತ ಸಂದರ್ಭದಲ್ಲಿ JDS ನಲ್ಲಿ ಹಾಸನದಲ್ಲಿ ಮಾತ್ರ ಅಂತ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇತ್ತು. ಸೊ ಹೀಗಾಗಿನೇ ಕುಮಾರಸ್ವಾಮಿ ಅವರು ಸ್ವರೂಪ್ ಅವರ ಪರವಾಗಿ ಒಲವನ್ನ ತೋರಿಸಿದ್ರು ಏನೋ ಗೊತ್ತಿಲ್ಲ. ಆದ್ರೆ ರೇವಣ್ಣ ಅವರು ಅಖಾಡಕ್ಕೆ ಇಳಿತಾ ಇರುವಂತದ್ದನ್ನ ನೋಡಿದ್ರೆ ಏನಾದ್ರೂ ಸರ್ವೆ ಗಿರ್ವೆ ಎಲ್ಲ ಮಾಡಿಸಿದಾರ? ಆ ರಿಪೋರ್ಟ್ ಏನಾದ್ರೂ ಸಿಕ್ಕಿದ್ಯಾ? ಯಾವ ರೀತಿಯಾಗಿದೆ ಟ್ರೆಂಡ್ ಅನ್ನುವಂಥದ್ರ ಬಗ್ಗೆನೂ ಕೂಡ ಅವರ ಅಭಿಪ್ರಾಯದ ಮೇಲೆ ಅವ್ರ ಸ್ಪರ್ಧೆಗಲ್ಲಿ ನಿರ್ಧಾರ ಮಾಡಿರ್ತಾರೆ.
ಹೌದು ಪೃಥ್ವಿ, ನೀವು ಅಷ್ಟೇ ಜನಮನ ಮತ ಕಾರ್ಯಕ್ರಮದಲ್ಲಿ ಗ್ರೌಂಡ್ ರಿಪೋರ್ಟ್ಸ್ ಗಳು ಕೂಡ ನೀವು ತಗೊಂಡಿದ್ದೀರಾ. ಆದ್ರೆ ಇಲ್ಲಿ ಕುಮಾರಸ್ವಾಮಿ ಅವರು ಇದೇ ರಿಪೋರ್ಟ್ಸ್ ಗಳ ಆಧಾರದ ಮೇಲೆ ರಾಜ್ಯದಲ್ಲಿರ್ತಕ್ಕಂತಹ ದಾಸ ಒಕ್ಕಲಿಗರಲ್ಲಿ ಸ್ವರೂಪ್ ಒಬ್ಬರೇ ಒಬ್ರು ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಆದ್ರೂ ಅದು ಹಾಸನ ಕ್ಷೇತ್ರದಲ್ಲಿ ಸುಮಾರು 60,000 ದಾಸ ಒಕ್ಕಲಿಗರ ಮತಗಳಿದೆ. ಇದನ್ನ ಎನ್ಕ್ಯಾಶ್ ಮಾಡ್ಬೇಕು ಅಂತ ಹೇಳಿದ್ರೆ ಸ್ವರೂಪ್ ಅವರಿಗೆ ಟಿಕೆಟ್ ಕೊಡ್ಬೇಕು. ಮತ್ತು ಈ ಹಿಂದೆ ಏನು ಪ್ರಕಾಶ್ ಏನಿದ್ರು, ದಿವಂಗತ ಪ್ರಕಾಶ್ ಅವರು ಮರಣ ಹೊಂದಿರೋದ್ರಿಂದ ಅವರ ಅನುಕಂಪನ ಕೂಡ ಅನುಕೂಲ ಆಗುತ್ತೆ. ಆದ್ರಿಂದ ನಮ್ಗೆ ನಮ್ಮ ಪಕ್ಷ ಹಾಸನದಲ್ಲಿ ಗೆಲ್ಲಲಿಕ್ಕೆ ಅನುಕೂಲ ಆಗುತ್ತೆ ಎಂಬ ನಿಟ್ಟಿನಲ್ಲಿ ಸಾಮಾನ್ಯ ಅಭ್ಯರ್ಥಿಯನ್ನ ಈ ಬಾರಿ ಚುನಾವಣೆಗೆ ನಿಲ್ಲಿಸಿ ಗೆಲ್ಲಿಸ್ತೀನಿ ಎಂಬಂತ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ರೇವಣ್ಣನವರ ಕುಟುಂಬ ಈಗ ಈ ಚುನಾವಣೆಯಲ್ಲಿ ಏನಾದ್ರೂ ಆಗ್ಲಿ ಭವಾನಿ ರೇವಣ್ಣನವರು ಶಾಸಕರನ್ನ ಮಾಡ್ಲೇಬೇಕು ಎಂಬಂತಹ ಹಠಕ್ಕೆ ಬಿದ್ದಿರುವಂತ ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಹೊಳೆ ನರಸೀಪುರದಲ್ಲಿ ನಾನು ಆ ಟಿಕೆಟ್ ಅನ್ನ ಘೋಷಣೆ ಮಾಡ್ಕೊಂಡ್ರೆ ಹಾಸನದಲ್ಲಿ ಸ್ವರೂಪ್ ಅವರಿಗೆ ಕುಮಾರಸ್ವಾಮಿ ಅವರು ಟಿಕೆಟ್ ಘೋಷಣೆ ಮಾಡ್ತಾರೆ. ಆದ್ರಿಂದ ಭವಾನಿ ರೇವಣ್ಣಗೆ ಟಿಕೆಟ್ ಕೈ ತಪ್ಪುತ್ತೆ ಎಂಬಂತಹ ಪ್ಲಾನ್ ಅನ್ನ ರೇವಣ್ಣ ಕುಟುಂಬ ಹಾಕೊಂಡಿರೋದ್ರಿಂದ ಹಾಸನಕ್ಕೆ ಭವಾನಿ ರೇವಣ್ಣ ಆಗಿರ್ಬೋದು ಅಥವಾ ರೇವಣ್ಣ ಆಗಿರ್ಬೋದು, ಇಬ್ಬರಲ್ಲಿ ಒಬ್ಬರಿಗೆ ಟಿಕೆಟ್ ಕೊಡ್ಲೇಬೇಕು ಎಂಬಂತಹ ಪಟ್ಟನ್ನ ಈಗ ಕುಮಾರಸ್ವಾಮಿ ಅವರ ಹತ್ರ ಇಟ್ಟಿರ್ತಕ್ಕಂಥದ್ದು. ರೇವಣ್ಣವರು ಮೊದಲಿಂದನೂ ಹಾಸನದ ಹೈಕಮಾಂಡ್ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸರ್ವೆ ಮಾಡಿಸ್ತಾನೆ ಅವರು ಯಾವುದೇ ಕಾರಣಕ್ಕೂ ಚುನಾವಣೆಗೆ ಹೋಗೋದಿಲ್ಲ. ಈ ಬಾರಿಯೂ ಕೂಡ ಸರ್ವೆನ ಮಾಡಿಸಿ ನಮಗೆ ಅನುಕೂಲ ಆಗುತ್ತೆ ಎಂಬ ನಿಟ್ಟಿನಲ್ಲಿ ಇರೋ ವಾತಾವರಣ ಇರೋದ್ರಿಂದ ಅವರು ಕೂಡ ಇಲ್ಲಿ ಧುಮುಕ್ಲಿಕ್ಕೆ ಬಂದಿರತಕ್ಕಂಥದ್ದು. Prithvi.
Okay, thank you Krishnamurthy ನಿಮ್ಮೆಲ್ಲ ಮಾಹಿತಿಗಾಗಿ.
ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ವಿದಾಯ ಭಾಷಣಕ್ಕೆ ಮೋದಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ವಿಧಾನಸಭೆಯಲ್ಲಿ ವಿದಾಯ ಭಾಷಣವನ್ನ ಮಾಡಿದ್ರು ಯಡಿಯೂರಪ್ಪನವರು. ಮೊನ್ನೆ ವಿದಾಯದ ಭಾಷಣದ ಸಂದರ್ಭದಲ್ಲಿ ಮೋದಿಯವರ ಬಗ್ಗೆನೂ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ನನಗೆ ಪಕ್ಷ ಎಲ್ಲವನ್ನೂ ಕೊಟ್ಟಿದೆ ಅಂತನೂ ಕೂಡ ಒಂದು ಸಾರ್ಥಕ ಭಾವನೆಯಲ್ಲಿ ಮಾತನಾಡ್ತಾ ಇದ್ರು. ಅದನ್ನ ಟ್ವೀಟ್ ಮಾಡಿದ್ದಾರೆ. ಬಿಜೆಪಿ ಕಾರ್ಯಕರ್ತನಾದ ನನಗೆ ಈ ಭಾಷಣ ಅತ್ಯಂತ ಸ್ಫೂರ್ತಿ ಅಂತ ಹೇಳಿದ್ರು ಮೋದಿಯವರು. ಇದರಲ್ಲಿ ನಮ್ಮ ಪಕ್ಷದ ನೈತಿಕತೆಯೂ ಕೂಡ ಅಡಕವಾಗಿದೆ. ಖಂಡಿತವಾಗಿಯೂ ಇತರ ಕಾರ್ಯಕರ್ತರಿಗೂ ಕೂಡ ಯಡಿಯೂರಪ್ಪನವರು ಸ್ಫೂರ್ತಿ, ಅವರ ಮಾತುಗಳು ಸ್ಫೂರ್ತಿ, ಅವರ ರಾಜಕಾರಣ ಸ್ಫೂರ್ತಿ ಅಂತ ಹೇಳಿದ್ದಾರೆ. ಟ್ವೀಟ್ ಮೂಲಕ ಬಿಎಸ್ವೈಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆನೂ ಕೂಡ ಅವರು ರಾಜೀನಾಮೆ ಕೊಟ್ಟಂತ ಸಂದರ್ಭದಲ್ಲಿ ಟ್ವೀಟ್ ಅನ್ನ ಮಾಡಿ ಯಡಿಯೂರಪ್ಪನವರ ರಾಜಕಾರಣ ನಮ್ಗೆಲ್ರಿಗೂ ಕೂಡ ಸ್ಫೂರ್ತಿ ಅಂತ ಹೇಳ್ತಾ ಇದ್ರು. 2021ರ ಸಂದರ್ಭದಲ್ಲಿ ಅವತ್ತು ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟಂತ ಟೈಮ್ನಲ್ಲೂ ಕೂಡ ಟ್ವೀಟ್ ಮಾಡಿದ್ರು. ನಿಮಗೆ ತೋರಿಸ್ತಾ ಇದ್ವಿ, ಕನ್ನಡದಲ್ಲೇ ಟ್ವೀಟ್ ಮಾಡಿದ್ದಾರೆ. ಬಿಜೆಪಿಯ ಒಬ್ಬ ಕಾರ್ಯಕರ್ತನಾದ ನನಗೆ ಈ ಭಾಷಣ ಅತ್ಯಂತ ಸ್ಫೂರ್ತಿದಾಯಕ ಎಂದೆನಿಸಿದೆ. ಇದರಲ್ಲಿ ನಮ್ಮ ಪಕ್ಷದ ನೈತಿಕತೆಯೂ ಕೂಡ ಅಡಕವಾಗಿದೆ. ಇದು ಖಂಡಿತವಾಗಿಯೂ ಕೂಡ ಇತರ ಕಾರ್ಯಕರ್ತರಿಗೂ ಕೂಡ ಸ್ಫೂರ್ತಿಯನ್ನ ನೀಡುತ್ತೆ ಅಂತ ನರೇಂದ್ರ ಮೋದಿ ಅವರು BS ಯಡಿಯೂರಪ್ಪನವರ ಪರವಾಗಿ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ತುಂಗಭದ್ರಾ ನದಿಯಿಂದ ಬೃಹತ್ ಗಾತ್ರದ ಮೊಸಳೆ ಹೊರಬಂದಿದೆ. ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನ ರಾಜವಾಳ ಗ್ರಾಮದ ಭತ್ತದ ಗದ್ದೆಯಲ್ಲಿ ಮೊಸಳೆ ಪ್ರತ್ಯಕ್ಷವಾಗಿದೆ. ಸುಮಾರು 9 ಅಡಿ ಉದ್ದದ ಮೊಸಳೆ ಕಂಡು ರೈತರು ಭಯಗೊಂಡಿದ್ರು. ತಕ್ಷಣವೇ ಅರಣ್ಯ ಇಲಾಖೆ ಸಿಬ್ಬಂದಿಗೆ ಗ್ರಾಮಸ್ಥರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬಳಿಕ ಗ್ರಾಮಕ್ಕೆ ಬಂದಂತ ಅರಣ್ಯ ಸಿಬ್ಬಂದಿ ಗ್ರಾಮಸ್ಥರು ಸಹಾಯದಿಂದ ಮೊಸಳೆಯನ್ನ ಸೆರೆ ಹಿಡಿದಿದ್ದಾರೆ. Welcome back. Election bench, comedy punch, political ಸೈನ್ಸ್ಗೆ ನವರಸದ touch. ರಾಜಕಾರಣಿಗಳ ಪ್ರಕಾರ ಅವ್ರು ಮಾಡಿದ್ದೇ ಸರಿ ಸರಿ. ಇಂಥದ್ದನ್ನೆಲ್ಲ ಹಾಸ್ಯದ ಬಾಂಡ್ಲಿಯೊಳಗೆ ಹಾಕೊಂಡು ರುಬ್ಕೊಂಡು ಹುರಿದು ಬಡಿಸುತ್ತೆ ನಮ್ಮ ಚುನಾವಣಾ ಚುರುಮುರಿ. ನೋಡಿ, ಎಂಜಾಯ್ ಮಾಡಿ.
ಚುನಾವಣಾ ಚುರ್ಮುರಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ ಆಹಾ.
ಸಿದ್ದರಾಮಣ್ಣವ್ರೆ, ನೀವು ಹಿಂಗೆ ಹೊಟ್ಟೆ ತುಂಬಾ ಪಂಗ್ಳಿಸ್ತಾ ಕೂತಿರಿ. ಅಲ್ಲಿ ಯಡಿಯೂರಪ್ಪನವರು ನಿಮ್ಗೆ ಧೈರ್ಯ ಇಲ್ಲ, ರೋಷ ಇಲ್ಲ, ವೇಷ ಇಲ್ಲ ಅನ್ಕೊಂಡು ನಿಮ್ಗೆ ಗಾಳಿ ಬಿಡಿಸ್ತಾವ್ರೆ.
ಸಿದ್ದರಾಮಯ್ಯನವ್ರಿಗೂ ನಾನು ಕೇಳಕ್ಕೆ ಇಚ್ಛೆ ಪಡ್ತೇನೆ.
ಏನಪ್ಪಾ?
ಅಲ್ಲಿ ಮತ್ತೊಮ್ಮೆ ಚುನಾವಣೆಗೆ ನಿಲ್ಲಕ್ಕೆ ನಿಮ್ಗೆ
ಯಾಕೆ ಸುಮ್ಮನಾಗ್ಬಿಟ್ರಿ? ಮುಂದುವರ್ಸಿ.
ಧೈರ್ಯ ಇಲ್ಲ ಅನ್ನೋದಾದ್ರೆ
ಹೇಗೆ ಜನ ನಿಮ್ಮ ನಂಬ್ತಾರೆ ಅನ್ನೋದು ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ.
ಯಡಿಯೂರಪ್ಪನವರು ಪಂಚಾಂಗ ತೆಗೆದು ಕವಡೆ ಬಿಟ್ಟು ಪ್ರಶ್ನೆ ಹಾಕೇ ಬಿಟ್ರು ಹೋಗತ್ಲಾಗೆ.
ಧೈರ್ಯ ಇಲ್ಲ ಅನ್ನೋದಾದ್ರೆ ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ.
ಚೆನ್ನಾಗಿ ಮಾತಾಡ್ತೀರಪ್ಪ.
ಸಿದ್ದರಾಮಣ್ಣವ್ರೆ, ನೀವು ಏನು ಮಾತಾಡದಿದ್ರೆ ನಿಮ್ಮ ಬಾಯಿಗೆ ಅವಮಾನ. ಆನ್ಸರ್ ಕೊಡಿಪಾ.
ಎಲ್ಲಿ ನಿಂತ್ಕೋಬೇಕು ಅನ್ನೋದು ನಾ ತೀರ್ಮಾನ ಮಾಡ್ತೀನಿ ಹೊರತು ಯಡಿಯೂರಪ್ಪನವರ ತೀರ್ಮಾನ ಮಾಡೋದು
ಯಾವ ನನ್ ಮಗನ ಗೊತ್ತು?
ಅದು ಯಡಿಯೂರಪ್ಪ ಯಾರು ತೀರ್ಮಾನ ಮಾಡಕ್ಕೆ?
ಯಾರು ಏನು ಎತ್ತ ಅಂತ ಕೇಳೋ ಸಂದರ್ಭನ ಇದು. ನೀವು ಬಾದಾಮಿಲೇ ನಿಂತ್ಕೊಂಡು ಗೆದ್ದು ತೋರಿಸಿ ನಿಮ್ದನ್ನ ಅಂತ, ಗೆದ್ದು ತೋರಿಸಿ ನೋಡೋಣ ಅಂತ ಹೇಳ್ತಾವ್ರೆ.
ಬಾದಾಮಿನಲ್ಲಿ 100ಕ್ಕೆ 100 ಗೆದ್ದೆ ಗೆಲ್ತೀನಿ.
ಗೊತ್ತಾಯ್ತಾ?
ಗೊತ್ತಾಯ್ತಾ? 100ಕ್ಕೆ 100 ಗೆದ್ದೆ ಗೆಲ್ತೀನಿ.
ಮತ್ ಯಾಕೆ ಈ ಯಡಿಯೂರಪ್ಪನವರು ತೀರ್ಥ ಕುಡ್ದೋರ್ ತರ ಆಡ್ತಾವ್ರೆ?
ಅವ್ರು ಮುಖ್ಯಮಂತ್ರಿಯಿಂದ ಇಳಿಸ್ಬಿಟ್ಟ ಮೇಲೆ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದಾರೆ ಅವರು, ಸ್ವಲ್ಪ ಡಿಸ್ಟರ್ಬ್ ಆಗಿದ್ದಾರೆ ಅವರು.
ಯಾರು?
ಯಡಿಯೂರಪ್ಪನವರು. ಯಡಿಯೂರಪ್ಪನವರು ಸ್ವಲ್ಪ ಡಿಸ್ಟರ್ಬ್ ಆಗಿದ್ದಾರೆ ಅವರು.
ಯಾರು?
ಯಡಿಯೂರಪ್ಪನವರು. ಯಡಿಯೂರಪ್ಪನವರು.
ಯಡಿಯೂರಪ್ಪನವ್ರೆ, ಕೇಳಿಸ್ಕೊಂಡ್ರ? ನೀವು ಅಳಬೇಡಿಪ್ಪ, ದಯವಿಟ್ಟು ಅಳಬೇಡಿ, ಸಮಾಧಾನ ಮಾಡ್ಕೊಳ್ಳಿ. ಎಡಿಟ್ರೆ, ಈ ನಮ್ಮ ರೇಣುಕಾಚಾರ್ಯ ಅವರು ಇಂಡಿಯಾದಲ್ಲೇ ಇದಾರಾ ಅಥವಾ ಥೈಲ್ಯಾಂಡ್ಗೆ ಏನಾರ ಹೋಗ್ಬಿಟ್ರಾ ಮಸಾಜ್ ಮಾಡ್ಸ್ಕೊಂಬರಕ್ಕೆ? ಓಸಿ ಹುಡುಕಿಯಪ್ಪ. ಬರ್ಬೇಕು ರೇಣುಕಣ್ಣವರು. ಏನಪ್ಪ ಈ ಸರಿನೂ ಎಲೆಕ್ಷನ್ ಅಲ್ಲಿ ಬಾವುಟ ಆರಿಸ್ತೀರಾ ಹೆಂಗೆ?
ಯಾಕಪ್ಪ?
ಯಾಕೆ ಅಂದ್ರೆ ಅಲ್ಲಿ ಸಿದ್ದರಾಮಣ್ಣನು DKನೋ ಇಬ್ರು CM ಕುರ್ಚಿ ಮೇಲೆ ಬೆಡ್ಶೀಟ್ ಹಾಕೊಂಡು ಕುಂತ್ಕೊಂಡ್ಬಿಟ್ಟವ್ರಂತೆ.
ಸಿದ್ದರಾಮಯ್ಯನವರು, DK Shivakumar ಮಧ್ಯೆ ಮುಖ್ಯಮಂತ್ರಿಗಳು ಆಗ್ಬೇಕಂತೇಳಿ ಇಬ್ರು ಕನಸು ಕಾಣ್ತಾರೆ.
ಓ, ನೀವು ಹಿಂಗೆ ಒದರ್ತಾ ಇರಿ, ಅಲ್ಲಿ ನಿಮ್ಮ ಪಕ್ಷದಲ್ಲಿರೋ ಕುದುರೆಗಳೆಲ್ಲ ಸೇಲಾಗ್ಬಿಟ್ಟವೆ ನಮ್ ಕಡೆ ಅಂತ ಸಿದ್ದರಾಮಣ್ಣವರು ಪಕ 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 ಅಂತ ನಗ್ತಾವ್ರೆ.
ಯಾವ ಶಾಸಕರು ಹೋಗಲ್ಲ, ಸಚಿವರು ಹೋಗಲ್ಲ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರ್ತಕ್ಕಂಥವ್ರು ಸಿಂಹದ ಮರಿಗಳು.
ಸಿಂಹದ ಮರಿಗಳು.
ಅಯ್ಯ, ನಿಮ್ಮ ಸಿಂಹದ ಮರಿಗಳನ್ನೆಲ್ಲ ತಗೊಂಡೋಗಿ ಬೋನ್ಗಾಕಿ ಹೊಟ್ಟೆಗೂ ಏನು ಕೊಡ್ದಂಗೆ ಕೂಡಾಕ್ತಾವಂತೆ, ಹುಷಾರಾಗಿರ ಕೇಳಿ.
ಆಯ್ತು ಆಯ್ತು, ಯಾರು ಸೇರ್ಪಡೆ ಆಗ್ತಾರೆ ಬಿಡುಗಡೆ ಮಾಡ್ರಿ ಪಟ್ಟಿ ನೋಡೋಣ. ನಾವು ಹೇಳ್ತೀವಿ ಅಭಿ ಪಿಕ್ಚರ್ ಬಾಕಿ ಅಂತ ಹೇಳ್ತೀವಿ.
ಅಭಿ ಪಿಕ್ಚರ್ ಬಾಕಿ ಅಂತ ಹೇಳ್ತೀವಿ.
ಯಪ್ಪ ಬೇಡಪ್ಪ ಬೇಡ, ನೀವು ಪಿಕ್ಚರ್ ಅಂತ ಮಾತ್ರ ಹೇಳ್ಬೇಡಿ. 10 ವರ್ಷದ ಹಿಂದೆ ನೀವು ತೋರ್ಸಿದ್ದು ಪಿಕ್ಚರ್ ನೋಡಿ ನಮ್ಮ ಹುಡುಗ ಕೋಮಾಗ ಹೋದನು, ಇನ್ನು ಎದ್ದೇ ಬಂದಿಲ್ಲ, ಹಂಗೇ ಮಲಿಕೊಂಡವನೆ. ಎಡಿಟ್ರೆ ಫಸ್ಟ್ ಈ ಅಪ್ಪನ ಕಳಿಸ್ಬಿಡಿ.
ವಿಷಯ ಹಿಂಗಿಂಗೆ ಅಂತ ಹಂಚ್ಕೊಳ್ಳೋಣ ಅಂದ್ರೆ ನಮ್ಮ ರೇವಣ್ಣವರು ಪಂಚಾಂಗ ಹಿಡ್ಕೊಂಡು ಯಾವ ದೇವಸ್ಥಾನದಲ್ಲಿ ಹೋಮ ಹವನ ಮಾಡಿಸ್ತಿದಾರೋ ಏನೋ.
ಹೋಗೋ ಮುಖ ಮುಚ್ಕೊಂಡು.
ರೇವಣ್ಣವ್ರೆ, ನಿಮ್ದೇನಾದ್ರೂ ಬಾಕಿ ಪಿಕ್ಚರ್ ಉಳ್ಕೊಂಡೈತಾ?
ಬಾಕಿ ಯಾವುದೇ ವಿಷಯ ನಾನು ಮಾತಾಡಲ್ಲ.
ಏನಾಯ್ತು ಸ್ವಾಮಿ?
ಬಾಕಿ ಯಾವುದೇ ವಿಷಯ ನಾನು ಮಾತಾಡಲ್ಲ.
ಅಲ್ಲ, ಯಾಕೆ ಹೇಳ್ತಾ ಇದೀನಿ ಅಂದ್ರೆ ಹಾಸನದಲ್ಲಿ ನಿಮ್ ಪಂಚೆಗಳೆಲ್ಲ ಉದುರೋಯ್ತಾವಂತೆ. ಅಯ್ಯಯ್ಯೋ, ಸಾರಿ, ನೀವು ನೆಟ್ಟಿರೋ ಬಾವುಟಗಳೆಲ್ಲ ಉದುರೋಯ್ತಾವಂತೆ. ಒಸಿ ಹುಷಾರಾಗಿ ನೋಡ್ಕೊಳ್ಳಿ.
ನೀವೇನು ಗಾಬರಿ ಆಗ್ಬೇಕಾ ಇಲ್ಲ, ಪಕ್ಷ ಇಲ್ಲಿ ಸದೃಢವಾಗಿದೆ. ಕುಮಾರಣ್ಣ ಏನ್ ಡೈರೆಕ್ಷನ್ ಕೊಡ್ತಾರೆ ಅದನ್ನ ಮಾಡ್ತೀವಿ.
ಎಡಿಟ್ರೆ, ಮಂಗಳಾರತಿ ಜೊತೆಗೆ ತೀರ್ಥ ಪ್ರಸಾದನು ಎಲ್ಲ ಹೋಲ್ಸೇಲ್ ಕೊಟ್ಬಿಟ್ರು ರೇವಣ್ಣವರು. ನಡೀರಿ, ತಿನ್ಕೊಂಡು ಮನೆ ಕಡೆ ಹೋಗೋಣ.
ಚುನಾವಣಾ ಚುರ್ಮುರಿ.
ವಿಶ್ವ ಈ ಕ್ಷಣದವರೆಗಿನ ಸುದ್ದಿ ನೋಡ್ತಾರೆ News18. ಜಾಲ ನಮ್ಮದು, ಬಲ ನಿಮ್ಮದು.